ಹಾಂ
ನಾರಾಯಣ ಸರ್, ನಾರಾಯಣ ಸರ್,
ಹಾಂ, ರೆಡಿ.
ಚಂದ್ರು, ಒಳಗೆ ಬಾ ಸ್ವಲ್ಪ.
ಹಾಂ ಸರ್, ಅಚ್ಯುತ್ ಸರ್, ಸ್ವಲ್ಪ ಮುಂದೆ ಬನ್ನಿ ಸರ್.
ನೀವು ಮುಂದೆ ಬನ್ನಿ ಅಣ್ಣ. ಹೀರೋ ಸರ್ ಮುಂದೆ ಬನ್ನಿ.
ಅಲ್ಲ, ಕ್ಲಾಪ್ ಹತ್ರ ಬಮ್ಮ.
ಚೂರು ಹಿಂಗೆ ಮೇಡಮ್, ಹಾಂ
ಹಾಂ, ಹತ್ರ ಬನ್ನಿ.
ಅದು ಇಂಪಾರ್ಟೆಂಟ್.
ಹಾಂ, ರೆಡಿ
ಹಾಂ, ಈ ಕಡೆ.
ಹಾಂ, ready.
Sir. Sir, clap ಸ್ವಲ್ಪ ಡೌನ್. ಹಾಂ,
ಓಕೆನಾ?
Okay.
Okay sir, ಸರಿ sir.
ಇಲ್ಲಿ sir, sir.
Ready, look sir. ಬರ್ರಿ, ಯಾರು ಬೇಕಾ?
Rolling, action.
Mahakali Picture presents Kounteya movie Muhurat. Good luck.
Sir ಬನ್ನಿ ಒಳಗಡೆಗೆ.
Is ಓಕೆನಾ? Is okay?
Okay, ಸಾಕಾ?
Okay sir.
Thank you.
ಏನು? ಹಾಂ, ಇಲ್ಲ, ಎಲ್ಲ ಆಪು, ಫ್ಲಾಶ್ ಎಲ್ಲ ಆಪು.
ಈ ಕಡೆ ಬಂದ್ಬಿಡಿ ಇವ್ರೆ.
ಸರ್, ಸ್ವಲ್ಪ ಸೆಂಟರ್ ಬನ್ನಿ. ಓಕೆ ಸರ್.
ಒಂಚೂರು.
ಚಂದ್ರು, ಒಂಚೂರು.
ಸರ್, ಸ್ಟಿಲ್ ಅಣ್ಣ, ನೀನು ಸ್ವಲ್ಪ ಕುತ್ಕೊಂಬೋಣ.
ಕೂತ್ಕೊಂಡಿದ್ದಲ್ಲ.
ಆರ್ಟಿಸ್ಟ್ ಹಿಂದೆ ಹಿಂದೆ ಬರ್ಬ ಆರ್ಟಿಸ್ಟು.
ಕ್ಯಾಮ್ರಾ ಚೆನ್ನಾಗಿ ಕಾಣಿಸ್ತಾ ಇದಲ್ಲ.
ಅಲ್ಲಲ್ಲ, ಆ ಕಡೆ ಬಂದು.
ಸೆಂಟ್ರಿಗೆ.
ಸರ್, ನಿಮ್ಮ ಮಧ್ಯ ಬನ್ನಿ ಸರ್.
ರವಿಜಿ ಸರ್, ಕ್ಲಾಪ್ ಹಿಂಗ್ ಮಾಡಿ.
ಇದಾ
ಎಲ್ರಿಗೂ ನಮಸ್ಕಾರ. ಸೊ ಸಿನಿಮಾ ಟೈಟಲ್ ಕೌಂತೇಯ ಅಂಥೇಳಿ. ಕೌಂತೇಯ ಅಂದರೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಕುಂತಿ ಪುತ್ರ ಅಂತ. ಸೊ ಈ ಚಿತ್ರದ ಹೀರೋ ಅಚ್ಯುತ್ ಕುಮಾರ್ ಸರ್. ಸೊ ಅದಕ್ಕೆ ಈಕ್ವಲ್ ಕ್ಯಾರೆಕ್ಟರ್, ಮಗಳ ಕ್ಯಾರೆಕ್ಟರ್ ಒಂದು ಬರುತ್ತೆ, ಅದು ಶರಣ್ಯ ಶೆಟ್ಟಿ ಮಾಡ್ತಿದ್ದಾರೆ. ಅವರು ಕ್ರೈಮ್ ಬ್ಯೂರೋ ಹೆಡ್ ಈ ಸಿನಿಮಾದಲ್ಲಿ. ಸೊ ಇವತ್ತು ಹಾಂ
ಸ್ವಲ್ಪ ಜೋರ.
ಹಾಂ ಹಾಂ ಶರಣ್ಯ ಶೆಟ್ಟಿ ಅವರು ಕ್ರೈಮ್ ಬ್ಯೂರೋ ಹೆಡ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಇವತ್ತು ಮುಹೂರ್ತ ನಿಮಗೆಲ್ಲ ತಿಳಿದಿದೆ. ಸೊ
ಶೆಡ್ಯೂಲ್ ಯಾವ ಥರ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಹಾಂ,
ಏನು ಜಾನರ್ ಬರುತ್ತೆ ಇದು ಮೂವಿ?
ಸೊ ಇದು ಒಂದು ಮರ್ಡರ್ ಮಿಸ್ಟ್ರಿ ಥ್ರಿಲ್ಲಿಂಗ್ ಸಬ್ಜೆಕ್ಟ್. 9th shoot plan ಮಾಡ್ತಾಯಿದ್ದೀವಿ. ಈ 9th ಒಂದು ಸ್ಕೆಡ್ಯೂಲ್ ಆಗುತ್ತೆ. ಸೊ ಅದಾದಮೇಲೆ ಟೆಕ್ನಿಷಿಯನ್ ಅಂತ ಹೇಳೋದು ಬಂದರೆ DOP ಬಂದು PL Ravi ಅಂತ, ನಿರ್ಮಾಪಕರು ಸುರೇಶ್ ಕುಮಾರ್, ಮ್ಯೂಸಿಕ್ ಡೈರೆಕ್ಟರ್ ಬಂದು BJ Bharat ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಸಾಂಗ್ಸ್ ಯಾವುದೂ ಇಲ್ಲ, ಬಟ್ ರೀ ರೆಕಾರ್ಡಿಂಗ್ ತುಂಬ ಸ್ಕೋಪ್ ಇದೆ. ಸೊ BJ Bharat ಮಾಡ್ತಾ ಇದ್ದಾರೆ.
ಎಲ್ಲೆಲ್ಲಿ ಶೂಟ್ ಆಗುತ್ತೆ?
ಹಾಂ, ಶೂಟಿಂಗ್ ಬಂದು ಬೆಂಗಳೂರು ಮತ್ತು ಮೈಸೂರಲ್ಲಾಗುತ್ತೆ. ಅರ್ಧ ಸಿನಿಮಾ ಬೆಂಗಳೂರಲ್ಲಾಗುತ್ತೆ, ಅರ್ಧ ಸಿನಿಮಾ ಮೈಸೂರಲ್ಲಾಗುತ್ತೆ.
ನೈಜ ಘಟನೆಯಿಂದ ಸ್ಫೂರ್ತಿ ಪಡೆದಿರೋದು ಅಥವಾ ಆಧಾರಿತ ಆ ಥರ ಏನಾದರೂ
ಇಲ್ಲ ಇಲ್ಲ, ಇದು ಆ ಥರದ್ದೇನಿಲ್ಲ. ಒಂದು ಕ್ಯಾರೆಕ್ಟರ್ ಮಾತ್ರ, ಅಚ್ಯುತ್ ಸರ್ ಕ್ಯಾರೆಕ್ಟರ್ ಏನಿದೆಯೋ ಅದನ್ನು ಮಾತ್ರ ಒಂದು ಇನ್ಸ್ಪಿರೇಷನ್ ತಗೊಂಡ್ರು. ರಂಗನಾಥ್ ಅಂತ ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಇದ್ರು ಬಸವೇಶ್ವರ ನಗರದಲ್ಲಿ, ನನ್ನ ಸ್ನೇಹಿತರವರು. ಸೊ ಆ ಕ್ಯಾರೆಕ್ಟರ್ ಏನಿದೆಯೋ ಆ ಕ್ಯಾರೆಕ್ಟರ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಸಬ್ಜೆಕ್ಟ್ ಮಾಡಿರುವಂಥದ್ದು.
ಕೇಳಿದ್ದೀರಾ ಅವ್ರನ್ನ?
ಕೇಳಿದ್ದೀನಿ, ನಮ್ಮ ಸ್ನೇಹಿತರು ಇಲ್ಲೇ ಇಲ್ಲ ಇದ್ದಾರೆ.
ಅಲ್ಲ, ಒಂದಷ್ಟು ಘಟನೆ ಅವರಿಂದ ಮಾಹಿತಿ ಪಡೆದು
ಪಡೆದಿದ್ದೀನಿ, ತುಂಬ ವಿಷಯಗಳು ತಗೊಂಡಿದ್ದೀನಿ.
ಈ ಪೋಸ್ಟಿಂದ ಅಪರಿಚಿತ ಅಂತ ಇದೆ ಪೋಸ್ಟರ್ ಏನು ಹೇಳಕ್ಕೆ?
ಆ್ಯಕ್ಚುಲಿ ಅದು ಪೋಸ್ಟರ್ ಬಗ್ಗೆ ಮಾತಾಡೋಕೆ ಕೊಟ್ಟರೆ ಫುಲ್ ಕತೆ ಹೇಳಬೇಕಾಗತ್ತೆ. ಸೊ ಆ ಕೌಂತೆ ಏನಿದೆಯೋ ಅದು ಕಾಂಟ್ರಾಸ್ಟ್ ಅಪರಿಚಿತ. ಸೊ ಅದೊಂದು ನಿಗೂಢ ಕ್ಯಾರೆಕ್ಟರ್ ಒಂದು ಬರುತ್ತೆ. ಸೊ ಆ ಕ್ಯಾರೆಕ್ಟರ್ಗೆ ಇಷ್ಟವಾದ ಪ್ಲೇಸ್ ಇದು. ಇದು ಮಾರ್ಚರಿ ಅಂತ ಫೀಲ್ ಮಾಡ್ಬೋದು ಮಾಡಿದ್ರೆ. ಸೊ ಆ ಮಾರ್ಚರಿ ಸೆಲ್ಫ್ ಕ್ರಿಯೇಟ್, ಆ ಕ್ಯಾರೆಕ್ಟರ್ ಏನಿದೆಯೋ ಸೆಲ್ಫ್ ಕ್ರಿಯೇಟ್ ಮಾಡಿರುವಂಥ ಒಂದು ಜಾಗ ಆಯಿತು. ಸೊ ಸರಿಯಾಗಿ ಪೋಸ್ಟರ್ ನೋಡಿದ್ರೆ ಆಲ್ಮೋಸ್ಟ್ ಕಂಟೆಂಟ್ ಗೊತ್ತಾಗುತ್ತೆ.
ಕೌಂತೆಯ ಕ್ಯಾರೆಕ್ಟರ್ ಯಾರು ಪ್ಲೇ ಮಾಡೋದು? ಕ್ಯಾರೆಕ್ಟರ್ ಅಷ್ಟೇ ಯಾರು ಸಿನಿಮಾ ಟೈಟಲ್ ಮಾತ್ರ?
ಡೈರೆಕ್ಟರ್ ಒಂದು small sorry for interruption sir.
S,
ನನಗೆ ಒಂದು ಕನ್ಫ್ಯೂಷನ್ ಆಯ್ತು ನಮ್ಮ ಮನೆ ಬಂದು ಕೇಳಿದಾಗ. ಕೌಂತೆ
ಕರ್ಣ ಅನ್ನೋ, ಅದೇ ಕರ್ಣ ಅಥವಾ ಕೌಂತೆ ಕ್ಯಾರೆಕ್ಟರ್ ಯಾರು ಪ್ಲೇ ಮಾಡ್ತಾ ಅಥವಾ ಕತೆ ಪ್ಲೇ ಮಾಡ್ತಾ?
ಕ್ಯಾರೆಕ್ಟರ್ ಪ್ಲೇ ಮಾಡುತ್ತೆ. ಕ್ಯಾರೆಕ್ಟರ್ ಪ್ಲೇ ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ, ಹೇಳ್ತೀನಿ, ಡೆಫಿನೆಟಾಗಿ ಹೇಳ್ತೀನಿ. ಸೊ ಒಂದು ಒಳ್ಳೆ ಆರ್ಟಿಸ್ಟ್ನ ಪ್ಲ್ಯಾನಿಂಗ್.
ಅಚ್ಯುತ್ ಅವ್ರು ಲೀಡ್ ಅಂತ ಹೇಳಿದ್ಮೇಲೆ ಮತ್ತೆ ಕೌಂತೆಯ ಕ್ಯಾರೆಕ್ಟರ್ ಲೀಡ್ ಆಗುತ್ತಲ್ವಾ, ಅದಕ್ಕೆ.
ಇಲ್ಲ ಇಲ್ಲ ಸರ್, ಎರಡೂ ಈಕ್ವಲ್ ಆಗಿ ಹೋಗುತ್ತೆ.
ಆ ಕ್ಯಾರೆಕ್ಟರ್ ಯಾರು ಅಂತ ಫೈನಲ್ ಮಾಡಿದ್ರು?
ಇನ್ನೂ ಫೈನಲ್ ಆಗಿಲ್ಲ, ಮಾಡ್ತಾ ಇದ್ದೀನಿ, ಇನ್ನೂ ಫೈನಲ್ ಆಗಬೇಕು. ಆರ್ಟಿಸ್ಟ್ ಯಾರು ಅಂತ ಇನ್ನೂ ಫೈನಲ್ ಆಗಿಲ್ಲ.
ಯಾರಾದ್ರೂ ಇದಾರೆ ಸರ್ ನಿಮ್ಮವರು?
ಇಲ್ಲ, ಮಾತುಕತೆ ಆಗಿಲ್ಲ. ಸೊ ನೇಮ್ ಬೇಡ ಅಂತ ಅಷ್ಟೇ.
ಯಾಕೆ ಆ ಟೈಟಲ್?
ಕೌಂತೆಯನ ಅದೇ ಹೇಳಿದ್ನಲ್ಲ ಸರ್, ಇವಾಗ ಅದನ್ನ ಹೇಳ್ತಾ ಹೋದ್ರೆ ಫುಲ್ ಕತೆ ಹೇಳ್ಬೇಕಾಗತ್ತೆ ನಾನು.
ಹಾಂ,
ಸರ್, ಈಗ ಇನ್ಸ್ಪೆಕ್ಟರ್ ಅಂತ ಹೇಳಿದ್ರೆ, ಸೊ ಇನ್ಸ್ಪೆಕ್ಟರ್ ಅವರು ಭೇದಿಸಿರುವಂತ ಎಲ್ಲ ಕೇಸ್ಗಳನ್ನ ಈ ಸಿನಿಮಾದಲ್ಲಿ ಇದೆಯಾ ಅಂತ?
ಖಂಡಿತವಾಗ್ಲೂ ಇಲ್ಲ ಸರ್. ಈ ಸಿನಿಮಾದಲ್ಲಿರೋದು ಇಲ್ಲಿ ಏನು ನಾನು ಕೀ ಪಾಯಿಂಟ್ ಅಂತ ಏನು ತಗೊಂಡಿದ್ದೀನಿ, ಅದಕ್ಕೊಂದು ವರ್ಡ್ ಇದೆ. ಆ ಪದನೇ ಗೊತ್ತಿಲ್ಲದಿರೋ ಒಂದು ಕ್ಯಾರೆಕ್ಟರ್ ಇದು. ಯಾರು? ಅಚ್ಯುತ್ ಸರ್ ಕ್ಯಾರೆಕ್ಟ್ರು. ಸೊ ಆ ಹೆಸರು ಹೇಳಿದ್ರೆ ಏನಿದು ಅಂತ ಕೇಳುವಂಥದ್ದು. ಸೊ ಆ ಕ್ಯಾರೆಕ್ಟರ್ ಅದನ್ನು ಹೇಗೆ ಭೇದಿಸುತ್ತೆ ಅನ್ನೋದು cinema. Yes, thank you, thank you sir.
all the very best, ಒಳ್ಳೇದಾಗಲಿ sir. Sir ಹೇಳಿ
ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ನಿರ್ಮಾಪಕ, ನಿಮ್ಮ ಹಿನ್ನೆಲೆ ಪರಿಚಯ ಮತ್ತು ಈ ಸಿನಿಮಾ ಮಾಡ್ತಿರೋದ್ರ ಬಗ್ಗೆ ಎರಡು ಮಾತು.
ಸರ್, ಮೊದಲನೇದಾಗಿ ತಮಗೆಲ್ಲರಿಗೂ ನಮಸ್ಕಾರ. ಇದು ನನ್ನ ಮೊದಲನೇ ಸಿನಿಮಾ. ಇದು ಆ್ಯಕ್ಚುಲಿ ನಮ್ಮ ಚಂದ್ರು ಅವರು ನನಗೆ ತುಂಬ ಪರಿಚಿತರವರು ಮೊದಲಿನಿಂದನೂ. ಸೊ ಈ ಥರ ಒಂದು ಸಿನಿಮಾ ಮಾಡೋಣ ಅಂತೇಳಿ, ಒಂದು ಒಳ್ಳೆ ಕತೆ ಇದೆ ಸರ್, ಮಾಡೋಣ ಅಂತ ಹೇಳಿದ್ರು. ಹಂಗಾಗಿ ಆ ಕತೆ ಎಲ್ಲ ಕೇಳಿದಾಗ ನಾನು ಒಂದು ಸ್ವಲ್ಪ ಇಂಪ್ರೆಸ್ ಆಗಿ, ನಾನು ಫಸ್ಟ್ ಕೇಳಿದ್ದೆ ಹೀರೋ ಯಾರು ಅಂತ. ಹೀರೋ ಯಾರು ಅಂತ ಹೇಳಿದಾಗ ಇದು ಇದರಲ್ಲಿ ಅಚ್ಯುತ್ ಸರ್ ಅಂತ. ಯಾಕಂದರೆ ಅವರೆಲ್ಲ ವಿಭಿನ್ನವಾದ ಕ್ಯಾರೆಕ್ಟರ್ಗಳು ಮಾಡಿದ್ದಾರೆ, ಅದಕ್ಕೆ ಇದರಲ್ಲಿ ಅಚ್ಯುತ್ ಸರ್ದು ಒಂದು ಹೀರೋ ಪಾತ್ರ ಬರುತ್ತೆ. ಹಂಗಾಗಿ ನಾನು ಒಪ್ಕೊಂಡು, ಕತೆನೂ ತುಂಬ ಚೆನ್ನಾಗಿ, ತುಂಬ ಒಂಥರ ವಿಭಿನ್ನವಾಗಿರೋ ಕತೆ ಇರೋದ್ರಿಂದ ನಾನು ಅದಕ್ಕೆ ಒಪ್ಕೊಂಡು ಇದನ್ನು ಮಾಡ್ತಾಯಿದ್ದೀವಿ ಸಿನಿಮಾ.
ನಿಮ್ಮ ಹಿನ್ನೆಲೆ ಸರ್, ನೀವಂತ ಏನು ಮಾಡ್ತೀರಿ?
ಸರ್, ನಾನು ಆ್ಯಕ್ಚುಲಿ ನಾನೊಂದು ಮಲ್ಟಿನ್ಯಾಷನಲ್ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೆ ಮುಂಚೆ. ಆಮೇಲೆ ಅದು ಸುಮಾರು ಒಂದು 20-25 ವರ್ಷ ಮಾಡಿದೆ. ಆಮೇಲೆ ನಂದು ಸ್ವಂತ ಓನ್ ಬಿಸ್ನೆಸ್ ಮಾಡಿದೆ. ಅದಾದಮೇಲೆ ನನಗೆ ಈ ಸಿನಿಮಾ ರಂಗದ್ದು ಸ್ವಲ್ಪ ಒಲವಿತ್ತು ಮುಂಚೆಯಿಂದನೂ, ಸಿನಿಮಾ ಮಾಡಬೇಕು ಅಂತೇಳಿ, ಸಿನಿಮಾ ಆಮೇಲೆ ಕಿರುತೆರೆ ಇದು ಸೀರಿಯಲ್ಸ್ ಏನಾದರೂ ಮಾಡೋಣ ಅಂತೇಳಿ. ಹಂಗಾಗಿ ಆ ಒಂದು ಇದರಲ್ಲಿ ನನಗೆ ಚಂದ್ರು ಸರ್ ಪರಿಚಯ ಆಗಿ ನಮ್ಮ ಒಂದು ಫ್ರೆಂಡ್ಶಿಪ್ಪು, ಈ ಒಂದು ಅವರು ಕತೆ ಹೇಳಿದಾಗ ಆ ಕತೆನೂ ಹೇಳಿದ್ನಲ್ಲ ತಮಗೆಲ್ಲರಿಗೂ, ಅದೊಂದು ವಿಭಿನ್ನವಾಗಿದ್ದೋದ್ರಿಂದ ಮಾಡೋಣ ಅಂತೇಳಿ ಒಪ್ಕೊಂಡಿದ್ದೀನಿ ಸರ್.
ನಿರ್ಮಾಣ ಮಾಡೋ ಆಸೆ ಇತ್ತು, ಹೀರೋ ಆಗ್ಬೇಕು ಅಂತ ಆಸೆ ಇತ್ತು.
ಸರ್, ಹೀರೋ ಅಲ್ಲ, ಹೀರೋ ಆಸೆ, ಹೀರೋ ಆಗೋ ಆಸೆ ಎಲ್ಲ ಹೋಯ್ತು ಸರ್.
ದುಡ್ಡಿದ್ದವರೆಲ್ಲ ಈಗ ಹೀರೋಗಳಾಗ್ಬಿಡ್ತಾರೆ.
ಇಲ್ಲ ಅಷ್ಟೇ.
ಹೇಳಿ ಸರ್, ಅವಕಾಶ ಬಂದ ದೇವ್ರ ಕಂಡುಬಿಟ್ರೆ ಯಾರು ಏನ್ ಬೇಕಾದ್ರೆ ಆಗ್ಬೋದು ಇಂಡಸ್ಟ್ರಿನಲ್ಲಿ ಅಂತ.
ಯಾಕಂದ್ರೆ ಈ ಚಿತ್ರದಲ್ಲಿ ಹೀರೋಯಿನ್ ಹೀರೋ ಇಲ್ಲ,
ಹೌದು.
ಅದಕ್ಕೋಸ್ಕರ.
ಹೀರೋಗೆ ಹೀರೋಯಿನ್ ಇಲ್ಲ, ಹಾಗಾಗಿ ಏನೂ ಇಲ್ಲ ಅಂತ ಮಾಡ್ತಾ ಇಲ್ವಾ ಅಂತ.
ಇಲ್ಲ ಇಲ್ಲ,
ಏ ಎಲ್ಲ ಇದೆಯಪ್ಪ, ನೀನ್ ಏನಿಲ್ಲ ಅನ್ಬಿಟ್ರೆ ಏನ್ ಬೇರೆ ಅರ್ಥ ಆಗುತ್ತೆ ಸುಮ್ಮನೆ.
ಆ ಥರ ಎಲ್ಲ ಏನಿಲ್ಲ ಸರ್. ಯಾಕಂದರೆ thank you sir, thank you.
Thank you sir, ಒಳ್ಳೇದಾಗಲಿ.
Tension ಅಣ್ಣ.
ಆಗಲ್ಲ, ಎಲ್ಲ ಬ್ಯಾಕ್ ಸೈಡ್ ಹೊಡೆಯುತ್ತೆ.
ಸರ್ ನೋಡಿ ಸರ್, ತುಂಬ ಜನ ಇಲ್ಲ ಲೆಕ್ಕದಲ್ಲಿ.
ಜೊತೆಲಿ ಬನ್ನಿ. ಬಂದ್ರು ಶಶಿ ಸರ್ ಬಂದರು.
ಆ ಕಡೆ ಬನ್ನಿ.
Yes sir, Karna.
So that was a discussion ನಮ್ಮ ಮನೇಲಿ ಇರ್ತದೆ. ಯಾಕಂದ್ರೆ ನಾವು ಅವಾಗ ಚಿಕ್ಕಮಗಳೂರು ಶೂಟಿಂಗ್ ಹೋಗ್ತಾ ಇದ್ದಾಗ ಅವಾಗ ಈಗ ಪ್ರೆಸೆಂಟ್ ಪ್ಲಾಂಟರ್ಸ್ ಕೋರ್ಟ್ ಅಂತ ಇದೆಯಲ್ಲ, earlier that name was Kounteya ಅಂತ ಇದ್ದಿದ್ದು ಅವಾಗ. ಅವಾಗೆಲ್ಲ ನಮ್ಮ ವಿಷ್ಣು ಸರ್, ಶಂಕರ್ನಾಗ, ಅಂಬರೀಶ್ ಅವ್ರು, ನಾನು ಎಲ್ಲ ಬಂದಾಗ ಚಿಕ್ಕಮಗಳೂರಿಂದ ಸ್ವಲ್ಪ ಔಟ್ಸ್ಕರ್ಟ್ಸ್ ಅಲ್ಲಿ ಇತ್ತು ಅದು, ಪಬ್ಲಿಕ್ ಯಾರು ಡಿಸ್ಟರ್ಬ್ ಆಗಬಾರ್ದು ಅಂತ. So that was named as a Kounteya hotel ಅಂತ. After that it was renamed as Planters Court ಅಂತ. ಸೊ ಅದು ನಂಗೆ ಜ್ಞಾಪಕ ಬರುತ್ತೆ, ಅದು ಹೇಳಿದೆ ನಾನು.
ಮಾತಾಡಿದ್ವಿ, ತುಂಬ ಹೊತ್ತು ಮಾತಾಡಿದ್ವಿ.
ಯಾ ಹಾಂ, ಗೊತ್ತಲ್ಲ.